ನಮಸ್ಕಾರ ವೀಕ್ಷಕರೇ, ಇದೀಗ Love Jihad ಪ್ರಕರಣ ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದೆ. ಕರ್ನಾಟಕದಲ್ಲಿ ಈ ವಿಷಯ ಈಗಾಗಲೇ ಹಲವು ವೇಳೆ ಕೇಳಿ ಬಂದಿತ್ತು. ಇನ್ನು ಹಲವು Love Jihad ಪ್ರಕರಣಗಳು ಸಹ ನಮ್ಮ ಕಣ್ಮುಂದೆ ಇದೆ. ಅದರ ಜೊತೆಗೆ ಇದೀಗ ಮತ್ತೊಂದು ಪ್ರಕರಣ ಬೆಳಕಿಗೆ ಬಂದಿದೆ. ಹಿಂದೂ ಧರ್ಮದ ಬಾಲಕಿಯನ್ನ ಪುಸಲಾಯಿಸಿ ನಿರ್ಜನ ಪ್ರದೇಶಕ್ಕೆ ಕರೆದೊಯ್ದು ಮುಸ್ಲಿಂ ಯುವಕನೋರ್ವ ಲೈಂಗಿಕ ದೌರ್ಜನ್ಯಕ್ಕೆ ಯತ್ನಿಸಿದ ಘಟನೆ ಹುಬ್ಬಳ್ಳಿಯ ಗೋಕುಲ್ ರೋಡ್ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಕಂಡುಬಂದಿದೆ. ಇನ್ನು ಘಟನೆಗೆ ಸಂಬಂಧಪಟ್ಟಂತೆ ಸಯಾದ್ ಎಂಬ ಆರೋಪಿಯನ್ನ ಪೊಲೀಸರು ಬಂಧಿಸಿದ್ದಲ್ಲದೆ ಆರೋಪಿಯನ್ನ ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ. ಹೌದು ವೀಕ್ಷಕರೇ, ಹದಿನೇಳು ವರ್ಷದ ಹಿಂದೂ ಬಾಲಕಿಯನ್ನ ಪುಸಲಾಯಿಸಿ ಲೈಂಗಿಕ ದೌರ್ಜನ್ಯಕ್ಕೆ ಯತ್ನಿಸಿದ ವೇಳೆ ಆರೋಪಿಯನ್ನ ಸ್ಥಳೀಯರು ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಇನ್ನು ಬಾಲಕಿಗೆ ಮೊದಲು ತನ್ನ ಹೆಸರು ರಮೇಶ್ ಎಂದು ತಿಳಿಸಿ ಪರಿಚಯಿಸಿ ವಂಚಿಸಿದ್ದಾನೆ. ಆತನ ವರ್ತನೆಯ ಬಗ್ಗೆ ಸಂಶಯಗೊಂಡ ಸ್ಥಳೀಯರು ಪ್ರಶ್ನಿಸಿದ್ದಾರೆ. ಆರೋಪಿಯ ಬಳಿಯಿದ್ದ ಮೊಬೈಲ್ ಪರಿಶೀಲಿಸಿದಾಗ ಸ್ಥಳೀಯರು ಶಾಕ್ ಆಗಿದ್ದಾರೆ. ಮೊಬೈಲ್ನಲ್ಲಿ ಯುವತಿಯೊಂದಿಗಿನ ಅಶ್ಲೀಲ ವಿಡಿಯೋ ಮತ್ತು ಫೋಟೋಗಳು ಹಾಗೂ ಇತರ ಯುವತಿಯರ ಜೊತೆಗಿನ ಚಿತ್ರಗಳು ಪತ್ತೆಯಾಗಿವೆ. ಇದರಿಂದ ಕೋಪಿತಗೊಂಡ ಸಾರ್ವಜನಿಕರು ಆತನನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಅದಕ್ಕೆ ಉತ್ತರ ನೀಡಿರುವ ಆರೋಪಿ, ನಾನು ಬಾಲಕಿಯನ್ನ ಕರೆದೊಯ್ದಿದ್ದು ತಪ್ಪು, ನನ್ನಿಂದ ತಪ್ಪಾಗಿದೆ, ಮುಂದೆ ಈ ರೀತಿ ಮಾಡುವುದಿಲ್ಲ ಎಂದು ಸಾರ್ವಜನಿಕರ ಎದುರು ತಪ್ಪೊಪ್ಪಿಕೊಂಡಿದ್ದಾನೆ. ಬಳಿಕ ಸ್ಥಳೀಯರು ಅವನನ್ನ ಗೋಕುಲ್ ರೋಡ್ ಪೊಲೀಸ್ ಠಾಣೆಗೆ ಒಪ್ಪಿಸಿದ್ದಾರೆ. ಇನ್ನು ಈ ಘಟನೆ ಲವ್ ಜಿಹಾದ್ಗೆ ಸಂಬಂಧಿಸಿದ ಕೃತ್ಯ ಎಂದು ಆರೋಪಿಸಲಾಗಿದೆ. ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತರು ಈ ಬಗ್ಗೆ ದೂರು ದಾಖಲಿಸಿದ್ದು, ಪೊಲೀಸರು ಆರೋಪಿಯ ವಿರುದ್ಧ ಕೇಸ್ ದಾಖಲಿಸಿಕೊಂಡಿದ್ದಾರೆ. ಇನ್ನು ತನಿಖೆಯನ್ನು ಸಹ ಮುಂದುವರಿಸಿದ್ದಾರೆ. ಬಾಲಕಿಯನ್ನ ಹಿಂದೂ ಪರ ಸಂಘಟನೆಗಳು ಆಕೆಯ ಪೋಷಕರಿಗೂ ಸಹ ಒಪ್ಪಿಸಿದ್ದಾರೆ. ಇಂತಹ ಪ್ರಕರಣಗಳು ಆಗಾಗ ಬೆಳಕಿಗೆ ಬರ್ತಾನೆ ಇದೆ. ಅದೇ ರಾಜ್ಯದಲ್ಲಿರುವಂತಹ ಸರ್ಕಾರದ ಗಮನಕ್ಕೆ ಯಾಕೆ ಈ ರೀತಿಯ ಪ್ರಕರಣಗಳು ಕಾಣ್ತಾ ಇಲ್ಲ? ಸರ್ಕಾರ ಏನಾದ್ರೂ ಕಣ್ಮುಚ್ಕೊಂಡು ಕೂತಿದ್ಯಾ? ಯಾಕೆ ಯಾವುದೇ ರೀತಿ ನಿರ್ಧಾರ ಕೈಗೊಳ್ತಾ ಇಲ್ಲ? ಇನ್ನೆಷ್ಟು ಜನ ಹಿಂದೂ ಯುವತಿಯರು Love Jihad ಎಂಬ ಕೃತ್ಯಕ್ಕೆ ಬಲಿಯಾಗಬೇಕು? ಯಾಕಂದ್ರೆ ಕೆಲವು ದಿನಗಳ ಹಿಂದಷ್ಟೇ ಶಾಲ್ ಸಿದ್ದಿಕಿ ಅಲಿಯಾಸ್ ಸಚಿನ್ ಎಂಬಾತ ನಾನು ಮಚ್ಲಿ ಗ್ಯಾಂಗ್ ಸದಸ್ಯ, ಯುವತಿಯರನ್ನ ಪ್ರೇಮದ ಬಲೆಗೆ ಬೀಳಿಸಿಕೊಂಡು ಗರ್ಭಿಣಿ ಮಾಡೋದೇ ನನ್ನ ಕೆಲಸ ಎಂದು ಧೈರ್ಯವಾಗಿ ಹೇಳ್ಕೊಂಡಿದ್ದ. ಅಷ್ಟೇ ಅಲ್ಲ, ಹಾವೇರಿಯ ನರ್ಸ್ವಾತಿ ಕೇಸ್, ಹುಬ್ಬಳ್ಳಿಯ ನೇಹ ಹತ್ಯೆ ಪ್ರಕರಣ, ಇನ್ನು ಚಿಕ್ಕಮಗಳೂರಿನ ಯುವ ಹಿಂಸೆಯ ಆರೋಪ, ಹೀಗೆ ಹಲವು ರೀತಿಯ Love Jihad ಪ್ರಕರಣಗಳು ನಮ್ಮ ಕಣ್ಮುಂದೆ ಇದೆ. ಆದ್ರೂ ಸಹ ಇವು ಸರ್ಕಾರದ ಗಮನಕ್ಕೆ ಯಾಕೆ ಬಂದಿಲ್ಲ? ಬಂದಿದ್ರೂನು ನಮ್ಮ ಮನೆ ಮಕ್ಕಳಲ್ಲ ಅಂತ ಸುಮ್ಮನೆ ಇದ್ದಾರ? ಇದೇ ರೀತಿ ಯಾರಾದ್ರೂ ಸರ್ಕಾರದ ಅಧಿಕಾರಿಗಳ ಮಕ್ಕಳಿಗೆ ಆಗಿದ್ರೆ ಸರ್ಕಾರ ಯಾವ ರೀತಿ ಕ್ರಮ ಕೈಗೊಳ್ತಾ ಇತ್ತು ನೀವೇ ಯೋಚನೆ ಮಾಡಿ. ಆದ್ರೆ ಪ್ರೀತಿ, ಧರ್ಮ, ಜಾತಿ, ಭಾಷೆ ಅಥವಾ ನಂಬಿಕೆಗಳಿಂದ ದೂರವಿರಲು ಸಾಧ್ಯವಿಲ್ಲ. ಆದ್ರೆ ಭದ್ರತೆ, ಗೌರವ ಮತ್ತು ಸತ್ಯತೆ ಮಾತ್ರ ಇದರ ಅಡಿಪಾಯವಾಗಬೇಕು. ಆದ್ರೆ ಇದೀಗ ಅವೆಲ್ಲ ಸತ್ತು ಶವವಾಗಿ ಸ್ಮಶಾನ ಸೇರಿವೆ.